ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣಿ ಕಮ್ಮದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಇವತ್ತಿನ ವಿಚಾರ ಬಂದು ನಾವು ಏನು 2ನೇ ತಾರೀಕು 5ನೇ ತಿಂಗಳು 2025 ಶುಕ್ರವಾರ ನಾವು ಒಂದು ಯಂತ್ರ ಮಂತ್ರದ ಫ್ರೀ ಕ್ಲಾಸನ್ನು ಅನೌನ್ಸ್ ಮಾಡಿದ್ದು. ಸೊ ಇವಾಗ ಅದೇ ರೀತಿಯಾಗಿ ನಡೀತಾ ಇದೆ. ಸೊ ಯಾರೆಲ್ಲ ಜಾಯಿನ್ ಆಗಬೇಕು ಅಂತ ಅಂದ್ಕೊಂಡಿರೋರು, ಸೊ ಆದಷ್ಟು 1ನೇ ತಾರೀಕು ಒಳಗಡೆ ನೀವು ಜಾಯಿನ್ ಆಗ್ಬೋದು, ಯಾವುದೇ ರೀತಿ ಸಮಸ್ಯೆ ಇಲ್ಲ. ಅದೇ ರೀತಿಯಾಗಿ ಇಲ್ಲಿ ಕವಡೆ ಶಾಸ್ತ್ರವನ್ನು ಸಹಿತ ನಾವು ಕ್ಲಾಸನ್ನು ಮಾಡ್ತಾಯಿದ್ದೀವಿ. ಸೊ ಈ ಕ್ಲಾಸಲ್ಲಿ ನೀವು 10 ಕವಡೆಯಿಂದ ಹೇಗೆ ಪ್ರೆಡಿಕ್ಷನನ್ನು ಮಾಡ್ಬೋದು, ಏಕೆ ಅಂತಂದರೆ ಈಗ ಆಲ್ರೆಡಿ ನಮ್ಮ ಹತ್ರ ಕಲ್ತಿರ್ತಕ್ಕಂಥವ್ರು ತುಂಬ ಜನ ಇದ್ದಾರೆ. ಸೊ ಅದರಲ್ಲಿ ಕೆಲವರು ಅವರ ಮನೆಗಳಿಗೆ ನೋಡಿಕೊಂಡು ಅನುಗುಣವಾಗಿ ಇರುವಂಥವ್ರು. ಅದೇ ರೀತಿಯಾಗಿ ನಾವು ಈಗ ಪ್ರೊಫೆಷನಲ್ ಆಗಿ ತಗೊಂಡು ಅವರು ಕೂಡ ಶಾಸ್ತ್ರವನ್ನು ಹೇಳುವಂಥ ನಿಟ್ಟಿನಲ್ಲಿ ನಾವು ತಯಾರನ್ನು ಮಾಡ್ತಕ್ಕಂಥದ್ದು. ನಮ್ಮ ಶ್ರೀ ಶಕ್ತಿ ಗುರುಕುಲ ಏನಿದೆ, ನಾವು ಇದನ್ನು ಮಾತ್ರ ಕಲಿಸೋದಕ್ಕೆ. ಸೊ ಇದರಲ್ಲಿ ನಿಮಗೆ ಏನೇ ಸಮಸ್ಯೆ ಇದ್ರೂ ಅದನ್ನು 10 ಕವಡೆಗಳಿಂದ ಹೇಗೆ ಸಮಸ್ಯೆಗಳನ್ನು ತಿಳ್ಕೋಬಹುದು. ಈಗ ನಾವು ಒಂದು 12 ಕವಡೆ ಇದೆ. ಸೊ ಈಗ ನಾವು 10 ಕವಡೆಯಿಂದ ಒಬ್ಬ ವ್ಯಕ್ತಿಗೆ ಆರೋಗ್ಯ ಸಮಸ್ಯೆ ಇದೆಯಾ ಅಂತ ಬಂದಾಗ, ಸೊ ಅಲ್ಲಿ ಬೀಳುವಂಥ ನಂಬರ್ ಅದರಲ್ಲಿ ಎಸ್ ಅಂತ ಬಂದರೆ ಎಸ್ ಇದೆ, ಇಲ್ಲ ಅಂತ ಅಂದರೆ ಇಲ್ಲ. ನೋಡಿ, ತುಂಬ ಸುಲಭವಾಗಿ ಇರ್ತಕ್ಕಂಥದ್ದು. ಈ ಸುಲಭವಾಗಿ ಇರ್ತಕ್ಕಂಥದ್ದನ್ನು ನಾನು ಸುಲಭವಾಗಿ ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಯಾರೆಲ್ಲ ಕಲಿಬೇಕು ಕವಡೆ ಶಾಸ್ತ್ರವನ್ನು ಮತ್ತು ಯಂತ್ರ ಮಂತ್ರ ತಂತ್ರಗಳನ್ನು ಕಲಿಬೇಕು ಅನ್ನುವಂಥವ್ರು ನಮ್ಮ ನಂಬರ್ಗೆ ಕರೆಯನ್ನು ಮಾಡಿ ನಿಮ್ಮ ಹೆಸರನ್ನು ನೋಂದಾಯಿಸ್ಕೊಳ್ಳಿ. ಅದೇ ರೀತಿಯಾಗಿ ಪ್ರತಿ ಒಂದೊಂದು ತಿಂಗಳಲ್ಲೂ ಯಂತ್ರೋತ್ಸವ ಅನ್ನುವಂಥ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಈ ಯಂತ್ರೋತ್ಸವದಲ್ಲಿ ನಿಮಗೆ ಎನಿವನ್ ಯಾವುದೇ ಒಂದು ಸಮಸ್ಯೆಗೆ ಯಂತ್ರಗಳನ್ನು ಹೇಗೆ ರಚನೆ ಮಾಡಬೇಕು, ಹೇಗೆ ಮಂತ್ರಗಳನ್ನು ಹೇಳಬೇಕು, ಹೇಗೆ ನಾವು ತಂತ್ರಗಳನ್ನು ಮಾಡಿಕೊಳ್ಬೇಕು, ಈಗಿನ ಇದರಲ್ಲಿ ಯಾರು ನಮಗೆ ಹೊಟ್ಟೆ ಕಿಚ್ಚು ಪಡ್ತಕ್ಕಂಥವ್ರು ಮತ್ತು ನಮಗೇನಾರು ಸಮಸ್ಯೆಗಳನ್ನು ಉಂಟು ಮಾಡ್ತಕ್ಕಂಥವ್ರು, ಹೀಗೆ ಸುಮಾರು ವಿದ್ಯೆಗಳನ್ನು ನಾವಿದರಲ್ಲಿ ತಿಳಿಸ್ಕೊಡ್ತೀನಿ. ಸೊ ಆದಷ್ಟು ಬೇಗನೆ ಜಾಯಿನ್ ಆಗಿ ನಮ್ಮ ಗ್ರೂಪ್ಗೆ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.